ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ಇವತ್ತು ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಇದು ಮಾವಿನ ಹಣ್ಣಿನ ಸಿಹಿ upkari ಅಂತ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ಕೂಡ. ಆದರೂ ಕೂಡ ಈ ವರ್ಷದ ಒಂದು ಫಸ್ಟ್ ಮಾವಿನ ಹಣ್ಣಿನ ಸಿಹಿ upkari ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಹಾಗೆ ಬಾದಾಮಿ ಮಾವಿನ ಹಣ್ಣು ತಗೊಂಡಿದ್ದೇನೆ. ಅದೇ ರೀತಿ ಒಂದು ಹರಿವೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೇನೆ. ನಾನು ಮಾಡುವ ಶೈಲಿಯ ಒಂದು ಹರಿವೆ ಸೊಪ್ಪಿನ ಪಲ್ಯ ತುಂಬ ಸಿಂಪಲ್ ಆಗಿ. ಬನ್ನಿ ರೆಸಿಪಿಯನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ, ಇಲ್ಲಿ ಮಾವಿನ ಹಣ್ಣನ್ನು ಒಂದು ಎಂಟತ್ತು ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಅದರದ್ದು ಈ ರೀತಿ ಚೆಂದ ಮಾಡಿ ನಾವು ಫಸ್ಟಿಗೆ ತೊಳಿಬೇಕು. ತೊಳೆದು ಈ ರೀತಿ ಸಿಪ್ಪೆಯನ್ನು ತೆಗಿಬೇಕು. ಇದು ಬಾದಾಮಿ ಮಾವಿನ ಹಣ್ಣು. ಹಾಗೆ ಇದರದ್ದು ಸಿಪ್ಪೆ ಎಲ್ಲ ತೆಗಿತಾ ಇದ್ದೇನೆ. ಆಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಸಿಪ್ಪೆಯಲ್ಲಿರುವಂಥ ಪಲ್ಪನ್ನು ತೆಗಿಬೇಕು. ಅದು ಬಿಸಾಡಬೇಡಿ, ಹಾಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಳ್ಳೆ ಕಿವುಚಿದ್ರೆ ಅದು ಹಾಗೆ ಅದರ ಪಲ್ಪ್, ಅದರಲ್ಲಿರುವಂಥ ಸತ್ವ ಎಲ್ಲ ಸ್ವಲ್ಪ ಬಿಟ್ಕೊಳ್ಳುತ್ತೆ, ಸಿಹಿಯಾದಂಥ ನೀರು ಸಿಗುತ್ತೆ. ಅದರಲ್ಲೇ ನಾವು ಮಾವಿನ ಹಣ್ಣಿನ ಈ ಗೊರಟುಗಳನ್ನು ಹಾಕಿಬಿಟ್ಟು ಬೇಯಿಸುವಂಥದ್ದು. ಹಾಗೆ ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ. ಎಲ್ಲ ಮಾವಿನ ಹಣ್ಣನ್ನು ಸಿಪ್ಪೆ ಬಿಡಿಸ್ಬಿಟ್ಟಾಯಿತು. ಹಾಗೆ ಆ ಸಿಪ್ಪೆಗೆ ಸ್ವಲ್ಪ ನೀರನ್ನು ಹಾಕಿ ಇಲ್ಲಿ ಕಿವುಚಿಬಿಟ್ಟು ಚೆಂದ ಮಾಡಿ ಅದರ ನೀರನ್ನು ತೆಗಿತಾ ಇದ್ದೇನೆ. ನಿಜವಾಗಿ ಹೇಳಬೇಕಂದ್ರೆ ಮಾವಿನ ಹಣ್ಣಿನ ಸಿಹಿ ಉಪ್ಕರಿಗೆ ಕಾಟು ಮಾವಿನ ಹಣ್ಣಾದರೆ ಭಾರಿ ಸೂಪರ್ ಆಗ್ತದೆ. ಅದೇ ರೀತಿ ಸಿಹಿಯೂ ಇರ್ತದೆ, ತುಂಬ ಬೆಲ್ಲ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲ ಅಂದರೆ ಇವಾಗೆಲ್ಲ ಕಾಟು ಮಾವಿನ ಹಣ್ಣು ತುಂಬ ಕಡಿಮೆ ಎಲ್ಲ ಸಿಗುವಂಥದ್ದು. ಇಲ್ಲ ಅಂದರೆ ನೀವು ಸಕ್ಕರೆ ಪುಟ್ಲಿಯ ಮಾವಿನ ಹಣ್ಣು ಸಿಗುತ್ತೆ, ಅದನ್ನು ಹಾಕಿಬಿಟ್ಟು ಮಾಡ್ಬೋದು. ನಮ್ಮ ಮನೆಯಲ್ಲಿ ಮಕ್ಕಳಿಗಂತೂ ಎರಡು ಒಂದೊಂದು ಒಬ್ಬೊಬ್ಬರಿಗೆ ಸಾಧಾರಣ ಒಂದು ಎರಡೆರಡು ಮಾವಿನ ಹಣ್ಣಾದರೂ ಬೇಕು ತಿನ್ನಲಿಕ್ಕೆ, ಇದು ಅಷ್ಟು ಇಷ್ಟ ಅವರಿಗೆ. ಹಾಗೆ ಈಗ ಸಿಪ್ಪೆಯಿಂದ ಸಿಕ್ಕಿದಂಥ ಈ ನೀರನ್ನು ಹಾಕಿ ಒಂದು ಪಾತ್ರೆಯಲ್ಲಿ ನಾನು ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಅದೇ ರೀತಿ ಇವಾಗ ಮಾವಿನ ಹಣ್ಣಿನ ಗೊರಟು ಬಿಡಿಸಿಟ್ಟದು ಇದರಲ್ಲೇ ಹಾಕಿಬಿಟ್ಟು ಒಂದು ಕುದಿ ಬರ್ಸೋಣ. ನೋಡಿ, ಈ ರೀತಿ ಹಾಕ್ತಾ ಇದ್ದೇನೆ. ಹಾಗೆ ಇದೊಂದು ಹದ ಬೇಯ್ತಾ ಬರಬೇಕಾದ್ರೆ ಒಂದು ಸ್ವಲ್ಪ ಮೆಲ್ಲಗೆ ಒಂದು ಸಣ್ಣ ಕುದಿ ಬರ್ತಾ ಇರಬೇಕಾದ್ರೆ ಸ್ವಲ್ಪ ಹಸಿಮೆಣಸಿನ್ಕಾಯನ್ನು ಹಾಕಿ, ಒಂದು ಮೂರ್ನಾಲ್ಕು ಹಸಿಮೆಣಸಿನ್ಕಾಯಿ ಉದ್ದ ಸೀಳ್ ಮಾಡಿಬಿಟ್ಟು ಹಾಕಿದ್ದೇನೆ. ಸ್ವಲ್ಪ ನೀರಿನ ಅವಶ್ಯಕತೆ ಇದ್ದರೆ ಇದು ಮುಳುಗುವಷ್ಟು ನೀರನ್ನು ಹಾಕಿ, ಅದೇ ರೀತಿ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ ಇಲ್ಲಿ. ಹಾಗೆ ಮತ್ತು ಸಿಹಿಗೆ ಅನುಗುಣವಾಗಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಯಾಕಂದರೆ ಈಗ ಫಸ್ಟ್ ಸಿಗುವಂಥದ್ದು ಮಾವಿನ ಹಣ್ಣಲ್ಲ, ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾಲ್ಕು ತುಂಡು ಆಣೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಮತ್ತು ಹಸಿಮೆಣಸನ್ನು ಹಾಕಿದ್ದೇವೆ. ಅದೇ ರೀತಿ ಒಣಮೆಣಸಿನ ಊರ ಒಣಮೆಣಸು ಹಾಕಿ ನಾನು ಒಗ್ಗರಣೆ ಕೊಡ್ತೇನೆ. ಅದು ಸ್ವಲ್ಪ ಖಾರವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಟೇಸ್ಟು ಇರುತ್ತೆ. ಇದೊಂದು ಒಳ್ಳೆ ಕುದಿ ಬರಬೇಕು. ಈ ರೀತಿ ಕುದಿ ಬರುವಾಗ ನೋಡಿ, ಬೆಲ್ಲ ಎಲ್ಲ ಕಲರ್ ಎಲ್ಲ ಬಿಟ್ಟು ಈ ಪ್ಯೂರ್ ಆದ ಆಣೆ ಬೆಲ್ಲ ಹಾಕಿರೋದ್ರಿಂದ ಬ್ರೌನಿಷ್ ಕಲರ್ ಬಂದಿದೆ. ಈಗ ಒಂದು ಬೌಲಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಗೋಧಿ ಹಿಟ್ಟಾಗುತ್ತೆ, ಮೈದಾ ಆಗುತ್ತೆ, ಅಕ್ಕಿ ಹಿಟ್ಟು ಆಗುತ್ತೆ, ಯಾವುದು ಆಗುತ್ತೆ, ಒಂದು ನಾಲ್ಕು ಸ್ಪೂನಷ್ಟು ತೊಗೊಂಡು ಅದಕ್ಕೆ ನೀರನ್ನು ಹಾಕಿ ಯಾವುದೇ ಲಮ್ಸ್ ಇಲ್ಲದೆ ಇರೋ ಥರ, ಗಂಟು ಕಟ್ಟುಗಳು ಇರದೇ ಥರ ಅದನ್ನು ಚೆಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಕುದಿ ಬರುವಂಥ ಮಾವಿನ ಹಣ್ಣಿನ ಮಿಶ್ರಣಕ್ಕೆ ಹಾಕ್ಕೊಳ್ಬೇಕು. ಹಾಗೆ ಅದು ಹಾಕಿಬಿಟ್ಟು ಚಂದ ಸೌಟನ್ನು ಹಾಕಿ ಒಮ್ಮೆ ಚಂದ ಮಿಕ್ಸ್ ಮಾಡ್ಕೊಳ್ಳಿ, ತಳ ಹತ್ತಬಾರ್ದು. ಆಮೇಲೆ ಒಗ್ಗರಣೆಗೆ ಸಾಸಿವೆ, ಉದ್ದಿನ ಬೇಳೆ, ಕೆಲವರು ಉದ್ದಿನ ಬೇಳೆ ಹಾಕೋದಿಲ್ಲ, ನಾವು ಉದ್ದಿನ ಬೇಳೆ ಹಾಕ್ತೇನೆ. ಅದೇ ರೀತಿ ಊರ ಮೆಣಸನ್ನು ಹಾಕ್ತಾ ಇದ್ದೇನೆ ಒಗ್ಗರಣೆಗೆ, ಖಾರವಾಗಿರಲಿ ಸ್ವಲ್ಪ ಅಂತ. ಹಾಗೆ ಸ್ವಲ್ಪ ಕರಿಬೇವು, ಸಾಸಿವೆ, ಉದ್ದಿನಬೇಳೆ, ಊರ ಮೆಣಸು, ಹಾಗೆ ಸ್ವಲ್ಪ ಕರಿಬೇವಿನ ಒಂದು ಚುಯ್ಯಿ ಅಂತ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿ ಕುದಿತಾ ಇರುವ ಈ ಮಾವಿನ ಹಣ್ಣಿನ ಉಪ್ಕರಿಗೆ ಒಗ್ಗರಣೆ ಕೊಟ್ಟು ಕೂಡಲೇ ಮುಚ್ಚಿಡಿ. ಹಾಗೆ ನಂದೆಗೂ ಯಾವಾಗಲಿದ್ದರೂ ಮಣ್ಣಿನ ಪಾತ್ರೆ ಹೇಳ್ತಾ ಇರ್ತಾನೆ, ಅದು ಅಲ್ಲೇ ಕುದಿ ಬರ್ತಾ ಇರುತ್ತೆ, ಗ್ಯಾಸ್ ಆಫ್ ಮಾಡಿದರೂ ಕುದಿ ಬರ್ತಾ ಇರುತ್ತೆ. ಈ ಕಡೆಯಿಂದ ಇವಾಗ ಹರಿವೆ ಸೊಪ್ಪಿನ ಪಲ್ಯಕ್ಕೆ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪವೂ ಹಾಕ್ಕೊಳ್ಬೋದು. ಅದರಲ್ಲಿ ಸ್ವಲ್ಪ ಸಾಸಿವೆ, ಹಾಗೆ ಊರಮೆಣಸು, ಹಾಗೆ ಹಸಿಮೆಣಸು, ಸ್ವಲ್ಪ ಇಂಗಿನ ಪುಡಿ, ಇಷ್ಟೇ. ಉದ್ದಿನಬೇಳೆ ಹಾಕಲಿಲ್ಲ ನಾನು. ಸಾಸಿವೆ, ಹಸಿಮೆಣಸು, ಕಾಯಿಮೆಣಸು, ಸಾರಿ ಒಣಮೆಣಸು, ಅದೇ ರೀತಿ ಇಂಗಿನ ಪುಡಿಯನ್ನು ಹಾಕಿ ಹರಿವೆ ಸೊಪ್ಪನ್ನು ಚೆಂದ ಮಾಡಿ ತೊಳೆದು ಆಮೇಲೆ ಕಟ್ ಮಾಡಿಟ್ಕೊಂಡದ್ದು ಸಣ್ಣದಾಗಿ ಹೆಚ್ಚಿ, ಒಳ್ಳೆ ಸೊಪ್ಪಿತ್ತಾಯ್ತಾ, ಸೂಪರಿತ್ತು. ಹಾಗೆ ನೋಡುವಾಗಲೇ ಆಸೆ ಆಯಿತು ಪಲ್ಯ ಮಾಡೋಣ ಅಂಥೇಳಿ ಪಲ್ಯ ಮಾಡ್ತಾ ಇದ್ದೇನೆ. ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಹಾಗೆ ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇರುವುದಿಲ್ಲ, ಹರಿವೆ ಸೊಪ್ಪು ತುಂಬ ನೀರು ಬಿಟ್ಕೊಳ್ಳುತ್ತೆ. ಆದರೆ ಒಂದು ಸ್ವಲ್ಪ ನೀರು ಬಿಟ್ಟಿತ್ತ ಅಂತ ನೋಡಿದೆ ನಾನು, ಹಾಗೆ ನೀರು ಬಿಡಲಿಲ್ಲ. ಅದಕ್ಕೋಸ್ಕರ ಒಂದು ಕಾಲು ಗ್ಲಾಸಷ್ಟು ಇಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಇದು ಫುಲ್ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ಕಾಲೇ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೆ. ಹಾಗೆ ಮುಚ್ಚಿಟ್ಟು ಒಂದು ಹ ಅರ್ಧ ಬೆಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಮತ್ತು ಬೆಲ್ಲವನ್ನು, ಒಂದು ಸಣ್ಣ ತುಂಡು ಬೆಲ್ಲ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವ ಶೈಲಿ ಈ ರೀತಿ, ಸ್ವಲ್ಪ ರುಚಿಗೆ ತಕ್ಕ ಉಪ್ಪು, ಅದೇ ರೀತಿ ಸಣ್ಣ ತುಂಡು ಬೆಲ್ಲ, ನೋಡಿದ್ರಲ್ಲ ಎಷ್ಟು ಸಣ್ಣ ತುಂಡು ಅಂತ. ಹಾಗೆ ಇಷ್ಟನ್ನು ಹಾಕಿ ಚೆಂದ ಮಾಡಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಇದಕ್ಕೆ ಚೆಂದ ಮಗ್ಚಿ ಒಂದು ಹೈ ಫ್ಲೇಮಲ್ಲಿ ಎರಡು ನಿಮಿಷಗಳ ಕಾಲ ಇಟ್ಟರೆ ಅಲ್ಲೇ ನೀರೆಲ್ಲ ಅದು ಏನು ಹೀರಿಕೊಂಡು ಒಳ್ಳೆ ಮಾಯ್ಶ್ಚರ್ ಮಾಯ್ಶ್ಚರ್ ಇರಬೇಕು ಸ್ವಲ್ಪ. ಹಾಗೆ ಇದ್ದರೆ ಸಖತ್ತಾದಂಥ ಹರಿವೆ ಸೊಪ್ಪಿನ ಪಲ್ಯ ಈ ಬಾಣಂತಿಯವರಿಗೆಲ್ಲ ತುಪ್ಪದಲ್ಲಿ ಒಗ್ಗರಣೆ ಹಾಕಿ ಕೊಡ್ತಾರೆ, ಸೂಪರ್ ಆಯಿತಾ. ಅದೆಲ್ಲ ನನಗೆ ನೆನಪಿಗೆ ಬರುತ್ತೆ ಇವಾಗ. ಓಕೆ, ಈಗ ಬಿಸಿ ಬಿಸಿ ಕುಚಲಕ್ಕಿ ಅನ್ನ, ಅದಕ್ಕೆ ಬಿಸಿ ಬಿಸಿ ನಮ್ಮ ಕುಳ್ತ ಕಡಿ ಹುರುಳಿ ಸಾರು. ಇದು ಮಂಗಳೂರು ಶೈಲಿಯಲ್ಲಿ ಮಾಡಿರುವಂಥದ್ದು, ಬೆಳ್ಳುಳ್ಳಿ ಮತ್ತು ಒಣಮೆಣಸು ಒಗ್ಗರಣೆ ಹಾಕಿಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದರದ್ದು ರೆಸಿಪಿ ಶೇರ್ ಮಾಡಿದ್ದೇನೆ. ಹಾಗೆ ಹರಿವೆ ಸೊಪ್ಪಿನ upkari, ಮಜ್ಜಿಗೆ ಮೆಣಸು, ಅದೇ ರೀತಿ ಕರ್ಡ್ ರೈಸ್ ಮಾಡಿದ್ದೆ. ದಾಳಿಂಬೆ, ಕಪ್ಪು ದ್ರಾಕ್ಷಿ ಮತ್ತು ಕ್ಯಾರೆಟ್, ಸೌತೆ ಎಲ್ಲ, ಮುಳ್ಳು ಸೌತೆ ಹಾಕಿಬಿಟ್ಟು ಅದರ ರೆಸಿಪಿ ಕೂಡ ಶೇರ್ ಮಾಡಿದ್ದೇನೆ. ಅದೇ ರೀತಿ ಎಷ್ಟು ತಿಕ್ಕಾಗಿರುವಂಥ, ಎಷ್ಟು ಕನ್ಸಿಸ್ಟೆನ್ಸಿ ನೋಡಿ, ಎಷ್ಟು ದಪ್ಪವಾಗಿದೆ ಮಾವಿನ ಹಣ್ಣಿನ ಸಿಹಿ upkari. ನೋಡಬೇಕಾದ್ರೆ, ಎಡಿಟ್ ಮಾಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಇದೆಲ್ಲ ಇವತ್ತಿನ ಮೃಷ್ಟಾನ್ನ ಭೋಜನ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.